ಭಾರತದ ಹದಿಹರೆಯದ ಚೆಸ್ ಆಟಗಾರ್ತಿ ದಿವ್ಯಾ ದೇಶಮುಖ್ ಕಳೆದ ಸೋಮವಾರ ಅನುಭವಿ ಆಟಗಾರ್ತಿ KoneruHumpy ವಿರುದ್ಧ ಟೈ ಬ್ರೇಕರ್ನಲ್ಲಿ ಗೆಲುವು ಸಾಧಿಸುವುದರೊಂದಿಗೆ ಫಿಡೆ ಮಹಿಳಾ ಚೆಸ್ ವಿಶ್ವಕಪ್ ಗೆದ್ದ ಭಾರತದ ಮೊದಲ ಆಟಗಾರ್ತಿಯಾಗಿ ಇತಿಹಾಸ ಸೃಷ್ಟಿಸಿದ್ದಾರೆ. ಇದರೊಂದಿಗೆ ತಮ್ಮ ವೃತ್ತಿ ಜೀವನದಲ್ಲಿ ಪ್ರಮುಖ ಮೈಲುಗಲ್ಲೊಂದನ್ನು ಸ್ಥಾಪಿಸಿದರು. ಈ ಗೆಲುವು 19 ವರ್ಷದ ದಿವ್ಯಾಗೆ ಪ್ರತಿಷ್ಠಿತ ಪ್ರಶಸ್ತಿಯನ್ನು ತಂದುಕೊಟ್ಟಿದ್ದು ಮಾತ್ರವಲ್ಲದೆ ಅವರನ್ನು ಗ್ರ್ಯಾಂಡ್ ಮಾಸ್ಟರ್ ಆಗಿ ಹೊರಹೊಮ್ಮಿಸಿತು. ಟೂರ್ನಿಯ ಆರಂಭದಲ್ಲಿ ಇದು ಅಸಾಧ್ಯವೆಂದೇ ಅವರು ಭಾವಿಸಿದ್ದರು. ಆದರೆ ಶನಿವಾರ ಮತ್ತು ಭಾನುವಾರ ನಡೆದ ಎರಡು ಕ್ಲಾಸಿಕಲ್ ಪಂದ್ಯಗಳು ಡ್ರಾನಲ್ಲಿ ಕೊನೆಗೊಂಡ ನಂತರ ಟೈ ಬ್ರೇಕರ್ನಲ್ಲಿ ನಾಗಪುರ್ ಆಟಗಾರ್ತಿಗೆ ಈ ಗೆಲುವು ಒಲಿಯಿತು. ಟೂರ್ನಿಯ ಇತಿಹಾಸದಲ್ಲಿ ಭಾರತೀಯರಿಬ್ಬರು ಫೈನಲ್ನಲ್ಲಿ ಎದುರಾಗಿದ್ದು ಇದೇ ಮೊದಲು ಹಾಗೂ ಈ ಪ್ರಶಸ್ತಿ ಗೆದ್ದ ಮೊದಲ ಮಹಿಳೆ ಎಂಬ ಶ್ರೇಯಕ್ಕೆ ದಿವ್ಯಾ ಪಾತ್ರರಾದರು. ಎರಡು ಪಂದ್ಯಗಳು ಡ್ರಾ ಆದ ನಂತರ ಟೈ ಬ್ರೇಕ್ ಪಂದ್ಯ ನಿರ್ಣಾಯಕ ಎಂದು ಸಾಬೀತಾಯಿತು. ಆದರೆ 38 ವರ್ಷದ ಕೊನೇರು ತಮ್ಮ ಆಟದಲ್ಲಿ ಸ್ಥಿರತೆ ಕಾಯ್ದುಕೊಳ್ಳಲು ಸಾಧ್ಯವಾಗಲಿಲ್ಲ. ವಿಶ್ವಕಪ್ ಮತ್ತು ಮಹಿಳಾ ವಿಶ್ವ ಚಾಂಪಿಯನ್ಶಿಪ್ ಹೊರತುಪಡಿಸಿ ಉಳಿದೆಲ್ಲ ಪ್ರಶಸ್ತಿಗಳನ್ನು ಗೆದ್ದಿರುವ ಹಂಪಿ ಅವರ ಪ್ರಶಸ್ತಿಯ ಕನಸು ಕನಸಾಗಿಯೇ ಉಳಿಯಿತು. ದೇಶ್ಮುಖ್ ರವರ ದೃಢ ಸಂಕಲ್ಪ ಮತ್ತು ಕಠಿಣ ನಿರ್ಧಾರವು ಅವರನ್ನು ಪ್ರಶಸ್ತಿಯೊಂದಿಗೆ ಗ್ರ್ಯಾಂಡ್ ಮಾಸ್ಟರ್ ಆಗಿ ಹೊರಹೊಮ್ಮಿಸಿತು. KoneruHumpy, ದ್ರೋಣವಲ್ಲಿ ಹರಿಕಾ ಮತ್ತು ಆರ್ ವೈಶಾಲಿ ನಂತರ ದಿವ್ಯಾ ದೇಶಮುಖ್ ದೇಶದ ನಾಲ್ಕನೇ ಗ್ರ್ಯಾಂಡ್ ಮಾಸ್ಟರ್ ಆಗಿ ಹೊರಹೊಮ್ಮಿದರು. ಹಂಪಿ 2002ರಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಅರ್ಹತೆ ಹೊಂದಿದ್ದರೆ ದಿವ್ಯಾ 2005ರಲ್ಲಿ ಜನಿಸಿದ್ದಾರೆ. ದೇಶದ 88ನೇ ಗ್ರ್ಯಾಂಡ್ ಮಾಸ್ಟರ್ ಎನಿಸಿರುವ ದಿವ್ಯಾ ತಮ್ಮ ಆಟದಲ್ಲಿ ಸ್ಥಿರತೆ ಕಾಯ್ದುಕೊಂಡಲ್ಲಿ ಇನ್ನಷ್ಟು ಉನ್ನತ ಸಾಧನೆ ಮಾಡಬಹುದು. ವಿಶ್ವಕಪ್ನಲ್ಲಿ ಫೈನಲ್ ಪ್ರವೇಶಿಸಿದ ಹಿನ್ನೆಲೆ ಉಭಯ ಆಟಗಾರ್ತಿಯರು ಮುಂದಿನ ವರ್ಷ ನಡೆಯಲಿರುವ ಮಹಿಳಾ ಕ್ಯಾಂಡಿಡೇಟ್ಸ್ ಟೂರ್ನಿಗೆ ಅರ್ಹತೆ ಗಳಿಸಿದ್ದಾರೆ. ಚಾಂಪಿಯನ್ ಆದ ದಿವ್ಯಾ ಅವರಿಗೆ 41,06,000 ರೂಪಾಯಿ ಬಹುಮಾನ ಮೊತ್ತವಾಗಿ ಲಭಿಸಿದರೆ, KoneruHumpy ಅವರಿಗೆ 29,01,000 ರೂಪಾಯಿ ಬಹುಮಾನ ಮೊತ್ತವಾಗಿ ಲಭಿಸಿದೆ. ಟೈ ಬ್ರೇಕರ್ನ ಆರಂಭಿಕ ಹಂತದಲ್ಲಿ ಲಭಿಸಿದ ಅವಕಾಶಗಳನ್ನು ದಿವ್ಯಾ ಗೆಲುವಿನ ಮೆಟ್ಟಿಲಾಗಿಸಿಕೊಂಡರು. ಆದರೆ ಒತ್ತಡಕ್ಕೆ ಸಿಲುಕಿದ ಹಂಪಿ ಪದೇ ಪದೇ ತಪ್ಪುಗಳನ್ನು ಪುನರಾವರ್ತಿಸಿದ್ದು ಅವರ ಗೆಲುವಿಗೆ ಮುಳುವಾಯಿತು. ತನ್ನ ವಯಸ್ಸಿಗಿಂತ ಎರಡು ಪಟ್ಟು ಹೆಚ್ಚು ವಯಸ್ಸಿನವರಾದ ಹಂಪಿ ವಿರುದ್ಧ ಗೆಲ್ಲುತ್ತಿದ್ದಂತೆಯೇ ಭಾವುಕರಾದ ದಿವ್ಯಾ ಆನಂದ ಬಾಷ್ಪವನ್ನು ಹರಿಸಿದರು. ಪಂದ್ಯದ ಬಳಿಕ ಪ್ರತಿಕ್ರಿಯಿಸಿದ ದಿವ್ಯಾ, ಗೆಲುವನ್ನು ಅರಗಿಸಿಕೊಳ್ಳಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ಈ ಪ್ರಕ್ರಿಯೆಯಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಬಿರುದು ಪಡೆದಿರುವುದು ನನ್ನ ಅದೃಷ್ಟ ಎಂದು ಭಾವಿಸುತ್ತೇನೆ. ಈ ಕ್ಷಣಕ್ಕಾಗಿ ಕಾಯುತ್ತಿದ್ದೆ. ಈಗ ನಾನು ಕೂಡ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದೇನೆ. ಈ ಕ್ಷಣದಲ್ಲಿ ಭಾವನೆಗಳನ್ನು ಹಂಚಿಕೊಳ್ಳುವುದು ಸ್ವಲ್ಪ ಕಷ್ಟಕರವಾಗಿದೆ. ಈ ಗೆಲುವು ನನ್ನ ಪಾಲಿಗೆ ಅತ್ಯಂತ ಮುಖ್ಯವೆನಿಸಿತ್ತು. ನಿಸ್ಸಂಶಯವಾಗಿಯೂ ಇನ್ನೂ ಸಾಕಷ್ಟು ಸಾಧಿಸಬೇಕಿದೆ. ಈ ಹಾದಿಯಲ್ಲಿ ಇದು ಕೇವಲ ಆರಂಭವಷ್ಟೇ ಎಂದು ಹೇಳಿದ್ದಾರೆ. ಟೂರ್ನಿಗೆ ಮೊದಲು ದಿವ್ಯಾ ಬಳಿ ಗ್ರ್ಯಾಂಡ್ ಮಾಸ್ಟರ್ ಪಟ್ಟ ಇರಲಿಲ್ಲ.
ಆದರೆ ಫಿಡೆ ನಿಯಮಗಳ ಪ್ರಕಾರ ಟೂರ್ನಿ ಗೆದ್ದ ಆಟಗಾರ್ತಿ ಯಾವುದೇ ಪ್ರಕ್ರಿಯೆಯ ಅಗತ್ಯವಿಲ್ಲದೆ ನೇರವಾಗಿ ಗ್ರ್ಯಾಂಡ್‌ಮಾಸ್ಟರ್ ಬಿರುದು ಪಡೆಯುತ್ತಾರೆ. ಮುಂದಿನ ವರ್ಷ ನಡೆಯಲಿರುವ ಕ್ಯಾಂಡಿಡೇಟ್ಸ್ ಟೂರ್ನಿಗೆ ದಿವ್ಯಾ ಅರ್ಹತೆಯನ್ನು ಗಿಟ್ಟಿಸಿಕೊಂಡಿದ್ದಾರೆ. 19ರ ಹರೆಯದ ದಿವ್ಯಾ ದೇಶಮುಖ್ ಫಿಡೆ ವಿಶ್ವಕಪ್ ಗೆಲ್ಲುವುದರೊಂದಿಗೆ ದೇಶದ ಮನೆ ಮಾತಾಗಿದ್ದಾರೆ. ತನಗಿಂತ ಉನ್ನತ ಶ್ರೇಯಾಂಕಿತೆ ಹಂಪಿ ಅವರನ್ನು ಸೋಲಿಸಿ ಜಾಗತಿಕ ಟ್ರೋಫಿ ಗೆದ್ದ ದಿವ್ಯಾ ಮೂಲತಃ ಮಹಾರಾಷ್ಟ್ರದ ನಾಗ್ಪುರದವರು. ಈಗಾಗಲೇ ಮಹಿಳಾ ಗ್ರ್ಯಾಂಡ್‌ಮಾಸ್ಟರ್ ಮತ್ತು ಅಂತಾರಾಷ್ಟ್ರೀಯ ಮಾಸ್ಟರ್ ಪ್ರಶಸ್ತಿಯನ್ನು ಜಯಿಸಿರುವ ಅವರು ಮರಾಠಿ ಕುಟುಂಬದಲ್ಲಿ ಜನಿಸಿದವರು. ಅವರ ಪೋಷಕರಾದ ಜಿತೇಂದ್ರ ಮತ್ತು ನಮ್ರತಾ ದೇಶ್ಮುಖ್ ಇಬ್ಬರು ವೃತ್ತಿಯಲ್ಲಿ ವೈದ್ಯರಾಗಿದ್ದಾರೆ. 2022ರಲ್ಲಿ ಮಹಿಳೆಯರ IndianChess ಚಾಂಪಿಯನ್ಶಿಪ್ ಜಯಿಸಿದ ದಿವ್ಯಾ 2022ರ ಚೆಸ್ ಒಲಿಂಪಿಯಾಡ್ನಲ್ಲಿ ಭಾರತ ಕಂಚು ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು.
Grandmaster who is Before this tournament, I was thinking, oh, where can I get my norm? And now <laughs> I'm a grandmaster, so.